ನಮಸ್ತೆ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾವು ಸಂಕಲಾತ್ಮಕ ಪರೀಕ್ಷೆ ಕುರಿತು ವಿಷಯ ಆರೋಗ್ಯ ಮತ್ತು ಪರಿಸರ ಎರಡನೇ ತರಗತಿಗೆ 20 ಅಂಕಗಳನ್ನು ಬಳಸಿಕೊಂಡು ಮೌಖಿಕ ಪ್ರಶ್ನೆ ಪತ್ರಿಕೆಯನ್ನು ಇವತ್ತು ನೋಡ್ತಾ ಇದ್ದೀವಿ ನಾವು. ಸೊ ಫಸ್ಟ್ ಮೇನ್ ಕ್ವೆಶನ್ಗೆ ಹೋಗೋಣ. ಸೊ ಆರೋಗ್ಯ ಮತ್ತು ಪರಿಸರದಲ್ಲಿ ಇರುವಂತಹ ಕಾರ್ಡ್ಗಳನ್ನು ಬಳಸ್ಕೊಂಡು ಇಲ್ಲಿ ಮೌಖಿಕ ಪರೀಕ್ಷೆಯನ್ನು ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಕಾಣ್ಬೋದು, ಅ ಪಟ್ಟಿಯಲ್ಲಿರುವಂತಹ ಸ್ವಚ್ಛತೆಯ ಕೆಲಸಗಳಿಗೆ ಬಳಸುವ ಬಿ ಪಟ್ಟಿಯಲ್ಲಿರುವಂತಹ ಸ್ವಚ್ಛತೆಯ ಸಾಮಗ್ರಿಗಳನ್ನು ಹೊಂದಿಸುವಂತಿದೆ. ಸೊ ಹೊಂದಿಸಿ ಹೇಳಬೇಕಾಗತ್ತೆ. ಸೊ ಇದು ಕಾರ್ಡ್ ಸಂಖ್ಯೆ 92 ಇದೆ. ಇದು ಫಸ್ಟ್ ಮೇನ್ ಕ್ವೆಶನ್ 5 ಅಂಕಗಳಿಗೆ. ಎರಡನೇ ಮೇನ್ ಕ್ವೆಶನ್, ಕಾರ್ಡ್ ಸಂಖ್ಯೆ 60ನ್ನು ಬಳಸಿಕೊಂಡು ಮೌಲ್ಯಮಾಪನ, ಅಭಿನಯ ಮಾಡುತ್ತಾ ಬೇಕೇ ಬೇಕೇ ತರಕಾರಿ ಹಾಡನ್ನು ಹೇಳಬೇಕಾಗತ್ತೆ. ಸೊ ಇದಕ್ಕೆ 5 ಅಂಕ. ಮೂರನೇದು, ಕಾರ್ಡ್ ಸಂಖ್ಯೆ 62ನ್ನು ಬಳಸಿಕೊಂಡು ಮೌಲ್ಯಮಾಪನ, ಕಾರ್ಡ್ ನೋಡಿ ಆಹಾರದ ವಿಧಗಳನ್ನು ವಿವರಿಸುವಂತಿದೆ. ಸೊ ಇದಕ್ಕೆ 5 ಅಂಕ. ಸೊ ನಾಲ್ಕನೇ ಪ್ರಶ್ನೆ, ಎರಡು ಪ್ರಶ್ನೆಗಳನ್ನು ಕೇಳಿದ್ದೀನಿ, ಒಟ್ಟಾರೆ 5 ಅಂಕಗಳಿಗೆ. ಹಸಿ ಕಸ ಎಂದರೇನು? ಸೊ ಮಕ್ಕಳು ಅದನ್ನು ಹೇಳಬೇಕಾಗತ್ತೆ. ಎರಡನೇದು, ಆಹಾರ ಪದಾರ್ಥಗಳನ್ನು ಹಸಿಯಾಗಿ ಸೇವಿಸುವುದರಿಂದ ಆಗುವ ಉಪಯೋಗಗಳೇನು? ಸೊ ಇಲ್ಲಿ ಕಾಣ್ಬೋದು, ಫಸ್ಟ್ ಮೇನ್ ಕ್ವೆಶನ್ ಆನ್ಸರ್ ಇಲ್ಲಿದೆ. ಸೊ ಇದು ಸೆಕೆಂಡ್ ಮೇನ್ ಕ್ವೆಶನ್ ಮತ್ತು ಆನ್ಸರ್. ಸೊ ಒಟ್ಟಾರೆ 5 ಅಂಕಗಳಿಗೆ. ಸೊ ನೋಡಿದ್ರಲ್ಲ, ಇದು 20 ಅಂಕಗಳ ಮೌಖಿಕ ಮಾದರಿ ಪ್ರಶ್ನೆ ಪತ್ರಿಕೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.